BCom ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ 2 ಹಣ. ಈ ಘಟಕ 2 ಹಣದಲ್ಲಿ ಬರುವಂತಹ ಅಧ್ಯಾಯ 4 ಕುರುಡು ಕಾಂಚನ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಕುರುಡು ಕಾಂಚನ ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ಬೋದು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರವನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳು. ಕುರುಡು ಕಾಂಚನಕ್ಕೆ ಕಣ್ಣೇ ಕಾಣದಂತಾಗಿದೆ. ತನ್ನ ಕಾಲಿಗೆ ಬಿದ್ದವರನ್ನು ಇದು ತುಳಿತಿದೆ. ಬಾಣಂತಿಯರ ಎಲುಬಿನ ಸಣ್ಣ ಕಿರುಗೆಜ್ಜೆಯನ್ನು ಧರಿಸಿದೆ. ಪುಟ್ಟ ಕಂದಮ್ಮಗಳ ಕಣ್ಣುಗಳನ್ನೇ ಕವಡೆಯ ಸರವನ್ನಾಗಿ ಮಾಡಿಕೊಂಡು ತನ್ನ ಕೊರಳಲ್ಲಿ ಧರಿಸಿದೆ. ಬಡವರ ಒಡಲಿನ ಸಿಟ್ಟನ್ನೇ ಬೆಂಕಿಯನ್ನೇ ಪಂಜನ್ನಾಗಿ ಮಾಡಿಕೊಂಡು ತನ್ನ ಕೈಯಲ್ಲಿ ಹಿಡಿದಿದೆ. ಉದೋ ಉದೋ ಎನ್ನುತ್ತಾ ಇದು ಬಡವರ ಚರ್ಮದ ಧೂಳನ್ನೇ ಭಂಡಾರವನ್ನಾಗಿಸಿಕೊಂಡು ತನ್ನ ಹಣೆಯಲ್ಲಿ ಧರಿಸಿದೆ. ಇದರ ಪ್ರತಾಪ ಎಲ್ಲೆಲ್ಲಿಯೂ ನಡೆಯುತ್ತಿದೆ. ಗುಡಿಯೊಳಗೆ, ಮಹಡಿಯೊಳಗೆ ಮತ್ತು ಅಂಗಡಿಯೊಳಗೆ ಎಲ್ಲೆಲ್ಲಿಯೂ ಕೊಂಚವೂ ಕರುಣೆಯಿಲ್ಲ. ಕುಣಿದ ಮೆರೆದ ದಬ್ಬಾಳಿಕೆ ಮಾಡಿದ ಕುರುಡು ಕಾಂಚನ ಅಂದರೆ ಸಿರಿವಂತ ವರ್ಗ ಕೊನೆಗೂ ನೆಲಕ್ಕೆ ಬಿತ್ತು, ಅಂಗಾತ ಬಿತ್ತು. ಆಗ ಅಲ್ಲಿದ್ದವರೇ ಅದನ್ನು ಹೆಗಲಲ್ಲಿ ಎತ್ತುವಂತೆ ಆಯಿತು. ಹೀಗೆ ಕೇವಲ ಹಣ ಸಂಪಾದಿಸುವ ಗುರಿಯಿಂದಾಗಿ ಮನುಷ್ಯ ಸಂಬಂಧಗಳನ್ನೇ, ಮಾನವೀಯ ಮೌಲ್ಯಗಳನ್ನೇ ಈ ಸಿರಿವಂತರು ಮರೆಯುತ್ತಿದ್ದಾರೆ. ಇಂತಹವರ ದಬ್ಬಾಳಿಕೆ ನಿಲ್ಲಲಿ ಎನ್ನುವುದೇ ಈ ಕವಿತೆಯ ಆಶಯವಾಗಿದೆ ಎಂಬುದು ಇಷ್ಟು ಟಿಪ್ಪಣಿ ಭಾಗವಾಗಿತ್ತು. ಮುಂದುವರಿದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರ ನೋಡೋದಾದರೆ, ಪ್ರಶ್ನೆ ನಂಬರ್ 1, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ದರಾ ಬೇಂದ್ರೆಯವರು ರಚಿಸಿದ ಕುರುಡು ಕಾಂಚನ ಎಂಬ ಕವಿತೆಯಿಂದ ತೆಗೆದುಕೊಳ್ಳಲಾಗಿದೆ. ಸ್ಪಷ್ಟೀಕರಣ: ಕುರುಡು ಕಾಂಚನ ಕುಣಿಯುತ್ತಲಿತ್ತು ಅಂದರೆ ಸಿರಿವಂತರು ತಮ್ಮ ಸಿರಿವಂತಿಕೆಯ ದರ್ಪದಿಂದ ಕುಣಿಯುತ್ತಿದ್ದಾರೆ. ಇದರಲ್ಲಿ ಅಧಿಕವಾದ ಧನ ಸಂಪತ್ತಿನಿಂದ ಇವರು ಕಣ್ಣು ಕಾಣದಂತಾಗಿದೆ. ಇವರು ಕುರುಡರಂತೆ ಆಗಿದ್ದಾರೆ. ತಮ್ಮ ಕಾಲಿಗೆ ಬಿದ್ದವರನ್ನ ಅಂದರೆ ಬಡವರನ್ನ, ನಿರ್ಗತಿಕರನ್ನ ಇವರು ತುಳಿಯುತ್ತಿದ್ದಾರೆ. ಪ್ರಸ್ತುತ ವಾಕ್ಯದ ಮೂಲಕ ಕವಿ ಬೇಂದ್ರೆಯವರು ಶ್ರೀಮಂತರ ದಬ್ಬಾಳಿಕೆಯನ್ನ ವಾಚಕರಿಗೆ ತಿಳಿಸುತ್ತಿದ್ದಾರೆ ಎಂಬುದು ಸಂದರ್ಭ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 2, ಸಣ್ಣ ಕಂದಂಬಗಳ ಕಣ್ಣಿನ ಕವಡೆಯು ತನ್ನನ ಜೋಮಾಲಿ ಕೊರಳೊಳಗಿತ್ತು. ಸಂದರ್ಭ: ಈ ವಾಕ್ಯವನ್ನು ಬೇಂದ್ರೆ ವಿರಚಿತ ಕುರುಡು ಕಾಂಚನ ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸ್ಪಷ್ಟೀಕರಣ: ಕುಣಿಯುತ್ತಿರುವ ಕುರುಡು ಕಾಂಚನದ ವೇಷಭೂಷಣವನ್ನು ಕವಿ ಮೇಲಿನ ಸಾಲಿನ ಮೂಲಕ ಹೇಳುತ್ತಿದ್ದಾರೆ. ಕಾಂಚನ ಇದ್ದವರು ಕುರುಡರೇ ಆಗಿರುತ್ತಾರೆ. ಇವರು ಸಣ್ಣ ಕಂದಮ್ಮಗಳ ಕಣ್ಣುಗಳನ್ನೇ ಕವಡೆಯ ಸರವಾಗಿ ಮಾಡಿಕೊಂಡಿದ್ದಾರೆ. ಈ ತನ್ನನೆಯ ಉದ್ದನೆಯ ಮಾಲೆಯನ್ನು ಧರಿಸಿಕೊಂಡು ನರ್ತಿಸುತ್ತಾರೆ ಎಂದು ಕವಿ ಹೇಳಿದ್ದಾರೆ. ಇವರಿಗೆ ಕೊಂಚವೂ ಕೂಡ ದಯೆ ಕರುಣೆಯೇ ಇಲ್ಲ ಎನ್ನುವುದು ಈ ವಾಕ್ಯದ ಮೂಲಕ ತಿಳಿಯುತ್ತದೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 3, ಗಡಿಯೊಳಗೆ ಗಣನ, ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜನಜನ, ನುಡಿಗೊಡುತ್ತಿತ್ತು. ಸಂದರ್ಭ: ಕುರುಡು ಕಾಂಚನ ಎಂಬ ಬೇಂದ್ರೆ ವಿರಚಿತ ಕವನದಿಂದ ಮೇಲಿನ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಸ್ಪಷ್ಟೀಕರಣ: ಕುರುಡು ಕಾಂಚನ ಎಂದರೆ ಸಿರಿವಂತರ ದಬ್ಬಾಳಿಕೆಯನ್ನು ಎಲ್ಲ ಪ್ರದೇಶದಲ್ಲಿ ಕಾಣಬಹುದಾಗಿದೆ. ಗುಡಿಯೊಳಗೆ, ಮಹಡಿಯೊಳಗೆ ಮತ್ತು ಅಂಗಡಿಯೊಳಗೆ, ಹೀಗೆ ಎಲ್ಲೆಲ್ಲಿಯೂ ಕುರುಡು ಕಾಂಚನದ ದಬ್ಬಾಳಿಕೆಯನ್ನು ಕಾಣಬಹುದಾಗಿದೆ. ತಮ್ಮ ವೈಭವಪೂರಿತ ಮಹಲುಗಳಿಂದ ಹಿಡಿದು ದೇವರಿರುವ ಗುಡಿಯವರೆಗೆ ಸಿರಿವಂತರ ದಬ್ಬಾಳಿಕೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಕುರುಡು ಕಾಂಚನದ ಈ ದರ್ಪವನ್ನು ಕವಿ ಮೇಲಿನ ಸಾಲಿನ ಮೂಲಕ ವಿವರಿಸಿದ್ದಾರೆ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ 4, ಹೆಂಗಾರ ಕುನಿ ಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತು ಹೆಗಲಲ್ಲಿ ಎತ್ತೋ. ಸಂದರ್ಭ: ಪ್ರಸ್ತುತ ಸಾಲುಗಳು ಕುರುಡು ಕಾಂಚನ ಎಂಬ ಕವನದಿಂದ ಬಂದಿದೆ. ಈ ಕವನವನ್ನು ದರಾ ಬೇಂದ್ರೆಯವರು ರಚಿಸಿದ್ದಾರೆ. ಸ್ಪಷ್ಟೀಕರಣ: ತನಗೆ ಸಾಕಾಗುವವರೆಗೆ ಬಡವರ ಮೇಲೆ ದೌರ್ಜನ್ಯವೆಸಗಿದ್ದ, ಶೋಷಣೆ ಮಾಡಿದ್ದ ಕುರುಡು ಕಾಂಚನ ಎಂದರೆ ಸಿರಿವಂತ ವರ್ಗ ಕೊನೆಗೆ ಒಂದು ದಿನ ನೆಲೆ ಕಚ್ಚಿ ಅಂಗಾತ ಬಿದ್ದಿತು. ಆಗ ಅದರ ಮಂಗಾಟ ನಿಂತಿತು. ಹೀಗೆ ಬಿದ್ದಂತಹ ಕುರುಡು ಕಾಂಚನವನ್ನು ಅರ್ಥಾತ್ ಸಿರಿವಂತ ವರ್ಗವನ್ನು ಅಲ್ಲಿದ್ದ ಜನರೇ ಹೆಗಲಲ್ಲಿ ಎತ್ತುವಂತಾಯಿತು ಎಂದು ಕವಿ ಮೇಲಿನ ಸಾಲಿನ ಮೂಲಕ ಹೇಳುತ್ತಾರೆ. ಕುರುಡು ಕಾಂಚನದ ಅಂತ್ಯವನ್ನು ವಿವರಿಸಿದ್ದಾರೆ ಎಂಬುದು ಇಷ್ಟು ಕುರುಡು ಕಾಂಚನ ಅಧ್ಯಾಯದ ಸಂದರ್ಭದ ಸ್ಪಷ್ಟೀಕರಣಕ್ಕೆ ಉತ್ತರಗಳಾಗಿದ್ದು, ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಕುರುಡು ಕಾಂಚನ ಕವಿತೆಯ ಕರ್ತೆ ಯಾರು? ಉತ್ತರ: ದರಾ ಬೇಂದ್ರೆಯವರು. ಪ್ರಶ್ನೆ ನಂಬರ್ 2, ದರಾ ಬೇಂದ್ರೆ ಅವರು ಎಂದು ಜನಿಸಿದರು? ಉತ್ತರ: ದರಾ ಬೇಂದ್ರೆ ಅವರು 1896ನೇ ಇಸವಿ ಜನವರಿ 31ರಂದು ಜನಿಸಿದರು. ಪ್ರಶ್ನೆ ನಂಬರ್ 3, ಬೇಂದ್ರೆಯವರ ತಂದೆ ತಾಯಿಗಳ ಹೆಸರೇನು? ಉತ್ತರ: ಬೇಂದ್ರೆಯವರ ತಂದೆ ರಾಮಚಂದ್ರ ಬೇಂದ್ರೆ ಮತ್ತು ತಾಯಿ ಅಂಬಿಕಾ ಅಥವಾ ಅಂಬವ್ವ. ಪ್ರಶ್ನೆ ನಂಬರ್ 4, ಬೇಂದ್ರೆ ಅವರ ಕಾವ್ಯನಾಮ ಏನು? ಉತ್ತರ: ಬೇಂದ್ರೆ ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಪ್ರಶ್ನೆ ನಂಬರ್ 5, ಯಾವುದು ಕುಣಿಯುತ್ತಲಿತ್ತು? ಉತ್ತರ: ಕುರುಡು ಕಾಂಚನ ಕುಣಿಯುತ್ತಲಿತ್ತು. ಪ್ರಶ್ನೆ ನಂಬರ್ 6, ಕುರುಡು ಕಾಂಚನ ಯಾರನ್ನ ತುಳಿಯುತ್ತಲಿತ್ತು? ಉತ್ತರ: ಕುರುಡು ಕಾಂಚನ ತನ್ನ ಕಾಲಿಗೆ ಬಿದ್ದವರನ್ನ ತುಳಿಯುತ್ತಲಿತ್ತು. ಪ್ರಶ್ನೆ ನಂಬರ್ 7, ಕುರುಡು ಕಾಂಚನ ತನ್ನ ಕಾಲಲ್ಲಿ ಏನನ್ನ ಧರಿಸಿತ್ತು? ಉತ್ತರ: ಬಾಣಂತಿ ಎಲುಬಿನಂತೆ ಬಿಳಿದಾದ ಕಿರುಗೆಜ್ಜೆಯನ್ನ ಕುರುಡು ಕಾಂಚನ ತನ್ನ ಕಾಲಲ್ಲಿ ಧರಿಸಿತ್ತು. ಪ್ರಶ್ನೆ ನಂಬರ್ 8, ಕುರುಡು ಕಾಂಚನದ ಕೊರಳಲ್ಲಿ ಇರುವುದು ಏನು? ಉತ್ತರ: ಕುರುಡು ಕಾಂಚನದ ಕೊರಳಲ್ಲಿ ಇರುವುದು ಸಣ್ಣ ಕಂದಮ್ಮಗಳ ಕಣ್ಣುಗಳ ಕವಡೆಯಂತಹ ಉದ್ದನೆಯ ಮತ್ತು ತನ್ನನೆಯ ಸರ. ಪ್ರಶ್ನೆ ನಂಬರ್ 9, ಕುರುಡು ಕಾಂಚನ ತನ್ನ ಕೈಯಲ್ಲಿ ಏನನ್ನ ಹಿಡಿದುಕೊಂಡಿದೆ? ಉತ್ತರ: ಇದು ತನ್ನ ಕೈಯಲ್ಲಿ ಬಡವರ ಹೊಟ್ಟೆಯ ಬೆಂಕಿಯ ಸುಡು ಸುಡು ಪಂಜನ್ನ ಹಿಡಿದಿದೆ. ಪ್ರಶ್ನೆ ನಂಬರ್ 10, ಕುರುಡು ಕಾಂಚನದ ಹಣೆಯಲ್ಲಿರುವುದು ಏನು? ಉತ್ತರ: ಕುರುಡು ಕಾಂಚನದ ಹಣೆಯಲ್ಲಿರುವುದು ಬಡವರ ದೇಹದ ಮೈದೊಗಲ ಧೂಳಿಯ ಭಂಡಾರ. ಪ್ರಶ್ನೆ ನಂಬರ್ 11, ಕುರುಡು ಕಾಂಚನ ಎಲ್ಲೆಲ್ಲಿ ನುಡಿಗೊಡುತ್ತಿತ್ತು? ಉತ್ತರ: ಇದು ಗುಡಿಯೊಳಗೆ ಗಣನ ಎಂದು ಸಿರಿವಂತ ಮಹಡಿಯೊಳಗೆ ತನನ ಎಂದು ಮತ್ತು ಅಂಗಡಿಯೊಳಗೆ ಜನ ಜನ ಎಂದು ನುಡಿಗೊಡುತ್ತಿತ್ತು. ಪ್ರಶ್ನೆ ನಂಬರ್ 12, ಕುರುಡು ಕಾಂಚನದ ಸ್ಥಿತಿ ಕೊನೆಗೆ ಏನಾಯಿತು? ಉತ್ತರ, ಹೆಂಗಾರ ಕುಣಿದಿದ್ದ ಕುರುಡು ಕಾಂಚನ ಕೊನೆಗೆ ಅಂಗಾತ ಬಿತ್ತು. ನಂತರ ಅದನ್ನು ಹೆಗಲಲ್ಲಿ ಎತ್ತಿಕೊಂಡು ಹೋಗುವಂತಾಯಿತು ಎಂಬುದು. ಇಷ್ಟು ಈ ಅಧ್ಯಾಯದ ಅಷ್ಟು ಅಧ್ಯಾಯಗಳ ಸ್ವಾರಸ್ಯಪೂರ್ಣವಾದಂತಹ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಲಾಗಿದ್ದು, ಇದೇ ರೀತಿಯ BComಗೆ ಸಂಬಂಧಿಸಿದಂತಹ ಹಿಂದಿನ ಎಲ್ಲ ಅಧ್ಯಾಯಗಳನ್ನು, SCP ಸಿಲೆಬಸ್ಗೆ ಸಂಬಂಧಿಸಿದಂಥ ಎಲ್ಲ ಪ್ರಶ್ನೋತ್ತರಗಳನ್ನು, ಅಧ್ಯಾಯಗಳ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.